ಎಲ್ರಿಗೂ ವರಮಹಾಲಕ್ಷ್ಮಿ ಅದ್ರ ಸುಭಾಷಿಗಳು ಹಾಗೂ ಎಲ್ಲರೂ ಬಂದಿದ್ದೀರ ತುಂಬ ಥ್ಯಾಂಕ್ಸ್ ನಮ್ಮ ಪಿಕ್ಚರ್ಗೆ ಪ್ಲಸ್ ಮಾಡಕ್ಕೆ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸುಧೀರ್ ಹಾಂ ಎಸ್ ಎನ್ ರೆಡ್ಡಿ ಅವರು ಸುಧೀರ್ ಅಂತ ಹೇಳಿದ್ರೆ ನಾವು ಬಿಲ್ ಕಿಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು ಸ್ವಲ್ಪ ಕಷ್ಟ ಆಯ್ತು ನೋಡೋಕೆ ಹಿಂಗೆ ನೋಡಬೇಕು ಅವ್ರ ಹೈಟು ಆಮೇಲೆ ಗೀತ್ ಜೊತೆ ಗೀತಿನ ಜೊತೆ ಬರಬೇಕಲ್ಲ ಗೀತ ಹೋಗಿ ಹಿಂಗೆ ಹಿಡ್ಕೋತಾರೆ ಕೈನ ಅವಳು ಮಗು ಥರ ಕಾಣಿಸ್ತಾರೆ ಅದು ತುಂಬ ಚೆನ್ನಾಗಿದೆ ಒಂದು ವಿ ಫೀಲ್ ದಟ್ ಈಸ್ ಜಸ್ಟ್ ಲೈಕ್ ಎ ಫ್ಯಾಮಿಲಿ ಫೋನರ್ಸ್ ಆ್ಯಂಡ್ ವೆರಿ ವೆರಿ ಹ್ಯಾಪಿ ಟು ವರ್ಕ್ ವಿತ್ಮ್ ಆ್ಯಂಡ್ ತುಂಬ ಸಂತೋಷವಾಗಿರ್ತಾರೆ ನಂಗೆ ಇರ್ತಾರೆ ಅವ್ರಿಗೆ ಟೆನ್ಷನ್ ಇರಲಿಲ್ಲ ಟೂ ಇಯರ್ಸ್ ಮುಂಚೆ ಕತೆ ಹೇಳಿದ್ದು ಬಟ್ ಇವಾಗ ಸ್ಟಾರ್ಟ್ ಮಾಡ್ತೀವಿ ಯಾತಕ್ಕೆ ಇಷ್ಟು ಡೇಟ್ ಅಂತ ಹೇಳ್ಬೇಡಿ ಯಾಕೆ ಒಂದು ಸತಿ ಸ್ಕ್ರಿಪ್ಟ್ಲಿ ಯಾಕೆ ಈಸ್ ಈ ಸ್ಕ್ರಿಪ್ಟ್ ನಾನು ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು ಬಟ್ ಅಲ್ಲಿ ಏನೋ ಬೇಕಾಗಿತ್ತು ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ ಕಾರ್ತಿಕ್ ಅಂತ ಏನೋ ಇದೆ ಕಾರ್ತಿಕ್ ಸಮಥಿಂಗ್ ಇಸ್ ಮಿಸ್ಸಿಂಗ್ ಸಮಥಿಂಗ್ ಬಟ್ ಇಟ್ ವಾಸ್ ಅ ಇಂಟ್ರೆಸ್ಟಿಂಗ್ ಸ್ಕ್ರಿಪ್ಟ್ ಅದೇ ಕೇಳ್ತಾ ಕೇಳ್ತಾ ಮೈಂಡ್ಗೆ ಕೂತ್ ಬಿಡ್ತದೆ ಏನು ಮಾಡಬೇಕು ಯಾಕಂದರೆ ಈ ಸಿನಿಮಾ ಅವ್ರು ಮಾಡಿರೋ ಏನೋ ಒಂದು ವಿಶೇಷತೆ ಅಂದರೆ ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ ಡೈಲಾಗ್ ರೈಟ್ರು ರೈಟ್ರ್ ಕೆಲಸ ಇದೆ ಕ್ಯಾಮ್ರಾಮನ್ಗೆ ತುಂಬ ಕೆಲಸ ಇದೆ ಮ್ಯೂಸಿಕ್ ಡೈರೆಕ್ಟ್ರಿಗೆ ತುಂಬ ತುಂಬ ಕೆಲಸ ಇದೆ ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ ಅಂದರೆ ಇದನ್ನು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್ ಒಂದು ಫಿಲಿಮ್ ಅಂದರೆ ಇದು ಟೆಕ್ನಿಕಲ್ ಫಿಲಿಮ್ ಅಂದರೆ ಇಲ್ಲ ಆಕ್ಟರ್ಸ್ ಫಿಲ್ಮ್ ಅಂದರೆ ದಿಸ್ ಇಸ್ ಅ ಫಿಲಿಮ್ ಆಫ್ ಆಲ್ ಈ ಫಿಲಮ್ ಎಲ್ಲ ಫಿಲಮು ಆಗುತ್ತೆ ಒಬ್ಬ ಆ್ಯಕ್ಟ್ರಿಗೂ ಸರಿ ಒಬ್ಬ ಟೆಕ್ನಿಷಿಯನ್ಗೂ ಸರಿ ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಅದು ಸ್ಕ್ರಿಪ್ಟ್ ನರೇಷನ್ಸ್ ಇರ್ಬೋದು ಸ್ಟೈಲ್ ಇರ್ಬೋದು ಏನು ಮಿಸ್ ಮಾಡೋಕ್ಕ ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು ಯಾಕಂದರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು ಸಿನಿಮಾದಲ್ಲಿ ಬಂದು ಪ್ರತಿ ಪ್ರತಿಯೊಂದು ಕ್ಯಾರೆಕ್ಟರು ಇಂಪಾರ್ಟೆಂಟ್ ಆಗುತ್ತೆ ತುಂಬ ಅದ್ಭುತವಾಗಿದೆ ನಾವೇನುಷ್ತವೆ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಮಾಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ ಯಾಕಂದ್ರೆ ಅವ್ರದ್ದು ಒಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ ಆಮೇಲೆ ಮಧುಗುರು ಸ್ವಾಮಿ ಇರ್ಬೋದು ಸಾಕಷ್ಟು ಕಲಾವಿದರಿದೆ ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ ಅದು ಇನ್ನೂ ಯಾರ್ದು ಡಿಸೈಡ್ ಆಗಿಲ್ಲ ಐ ಥಿಂಕ್ ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ ಅದು ಹೊರ್ಗಡೆ ಅಂದರೆ ಬರ್ತಾರೆ ಅವರು ಬಟ್ ಐ ಡೋಂಟ್ ನೋ ಹೌ ಫಾರ್ ಇಟ್ಸ್ ಗೋಯಿಂಗ್ ಟು ಮೋಹನ್ ಬಟ್ ತುಂಬ ಚೆನ್ನಾಗಿದೆ ಎಂಟರ್ ಸ್ಕ್ರಿಪ್ಟ್ ನನಗೂ ಅಷ್ಟೇ ನನ್ನ ಕ್ಯಾರೆಕ್ಟರು ಅಷ್ಟೇ ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರ್ ಏನು ಅಂತ ನೀವು ಅರ್ಥ ಮಾಡ್ಕೊಳೋಕೆ ಆಗೋಲ್ಲ ಭಾಳ ಕಷ್ಟ ಇದೆ ಏನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಗಾಡ್ ಪ್ರತಿಯೊಂದು ಕೆಲಸದಲ್ಲಿ ಏನಂತೀವಿ ದೇವ್ರ ನಂಬ್ತೀವಿ ಆದರೆ ಕೆಲವರು ಮನುಷ್ಯನೇ ದೇವ್ರಾಗಿ ನಂಬ್ತಾರೆ ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು ಸೊ ಗಾಡ್ ಇಸ್ ದೇರ್ ಬಿಹೈಂಡ್ ದಿಸ್ ಗಾಡ್ ದಿಸ್ ಇಸ್ ಆ್ಯಕ್ಚುಲ್ ಒನ್ ಲೈನರ್ ಆಫ್ ದಿಸ ಸಬ್ಜೆಕ್ಟ್ ಯಾಕಂದರೆ ಅವ್ನು ಮಾಡೋ ಒಂದು ಒಂದು ಕರ್ತವ್ಯ ಇರ್ಬೋದು ಆ ಕರ್ತವ್ಯಕ್ಕೆ ಏನೇ ಇದ್ರೂ ಏನೇ ಅಡೆತಡೆ ಬಂದ್ರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದುಬಿಟ್ಟು ಬೇರಿಂದ ಅವನಿಗೆ ಇದು ಮಾಡ್ತಾ ಇರ್ತಾನೆ ಸೊ ಗಾಡ್ ಇಸ್ ದೇರ್ ಬಿಹಾಯ್ ದಿಸ್ ಗಾಡ್ ಇಟ್ ಸೊ ಎಲ್ರಿಗೂ ಥ್ಯಾಂಕ್ಸ್ ಆ್ಯಂಡ್ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊ ಥ್ಯಾಂಕ್ ಯು